ರಾಹುಕೇತುಗಳ ಪಥ ಬದಲಾವಣೆ ಮೇ ಹದಿನೆಂಟರಿಂದ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಕನ್ಯಾ ರಾಶಿಯಿಂದ ಸಿಂಹರಾಶಿಯನ್ನು ಪ್ರವೇಶಿಸ್ತಾ ಇದ್ದಾನೆ. ಇದು ಈ ಬದಲಾವಣೆ ಮೀನರಾಶಿಯವರ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಅನುಕೂಲಕ್ಕೆ ಬರಬಹುದು ಅನ್ನುವಂಥದ್ದನ್ನ ಸ್ವಲ್ಪ ಇಲ್ಲಿ ಚರ್ಚೆ ಮಾಡೋಣ. ಖಂಡಿತವಾಗಿ ಒಡಿತಲ್ಲದ ಜಾಗದಲ್ಲಿ ಇದ್ದಂತಹ ಕೇತು ಒಡಿತನ್ನ ಒದಗಿಸಬಹುದಾದಂತಹ ಜಾಗೆಗೆ ಅಂದರೆ ಸಿಂಹರಾಶಿಗೆ ಬರ್ತಾ ಇದ್ದಾನೆ. ಸಿಂಹರಾಶಿ ಒಳಿತಿನ ಜಾಗವಾಗಿ ಯಾಕೆ ಅದು ತನ್ನ ಆ ಒಂದು ಸ್ವರೂಪವನ್ನ ಪಡ್ಕೊಳ್ಳುತ್ತೆ ಅಂತಂದ್ರೆ, ಯಾವತ್ತು ದುಷ್ಟಗ್ರಹಗಳು ದುಷ್ಟ ಸ್ಥಳದಲ್ಲಿ ಇರಬೇಕು. ಸೊ ಮೀನರಾಶಿಯವರಿಗೆ ಸಿಂಹರಾಶಿ ಅನ್ನುವಂಥದ್ದು ಅದು ದುಸ್ಥಾನವಾಗಿರೋದ್ರಿಂದ ದುಷ್ಟನಾದಂತಹ ಕೇತು ಅಲ್ಲಿಗೆ ಬಂದಾಗ ಎರಡು ನೆಗೆಟಿವ್ ಎಲಿಮೆಂಟ್ಸ್, ಕೇತುವೂ ದುಷ್ಟ, ಬರ್ತಾ ಇರುವಂತಹ ಸ್ಥಾನವೂ ದುಷ್ಟ ಸ್ಥಾನ. ಹಾಗಾಗಿ ಮೈನಸ್ ಇಂಟು ಮೈನಸ್ ಏನಾಗುತ್ತೆ, ಪ್ಲಸ್ ಆಗುತ್ತೆ. ಹಾಗಾಗಿ ಏನಾಗುತ್ತೆ, ಈ ಒಂದು ಮೀನರಾಶಿಯವರಿಗೆ ತಮ್ಮದೇ ವಿರೋಧಿಗಳಿಂದ, ಯಾರು ವಿರೋಧಿಗಳೋ, ಯಾರು ಅಸೂಯೆಯನ್ನು ಪಡುವವರು, ಯಾರು ಶತ್ರುಗಳು, ಯಾರ ಆಂತರ್ಯದಲ್ಲಿ ಮೀನರಾಶಿಯವರು ಅಂದರೆ ಮೀನರಾಶಿಯವರ ಅವರ ಹೆಸರು ಯಾವುದೇ ಇರಲಿ, ಅಶೋಕ್ ಅಂತ ಇರಲಿ ಅಥವಾ ಊರ್ಮಿಳ ಅಂತ ಇರಲಿ, ಯಾವುದೇ ಇರಲಿ, ಮೀನರಾಶಿಯವರನ್ನ ನಾವು ಕಂಗಡಿಸಬೇಕು. ಮೀನರಾಶಿ ಅಂತ ತಿಳ್ಕೊಂಡು ಅವರು ಕಂಗಡಿಸ್ತಾ ಇರೋದಿಲ್ಲ. ಆದರೆ ಯಾರನ್ನ ಕಂಗಡಿಸ್ತಾರೋ ಅವರು ಮೀನರಾಶಿಯವರಾದ್ರೆ ಈ ವಿರೋಧಿಗಳಿಂದಲೇ ಹಲವು ಸಲ ಏನಾಗುತ್ತೆ, ಅವರ ದುಷ್ಟತನವೇ ನಿಮಗೆ ಬೇಕಾದಂತಹ ಒಳಿತನ್ನು ನಿರ್ಮಾಣ ಮಾಡಿಕೊಡುವಂತಹ ಒಂದು ವಿಚಿತ್ರವಾದ ಮಾಯೆಯನ್ನು ಸೃಷ್ಟಿಸ್ಬಿಡುತ್ತೆ. ಅಂದ್ರೆ ಇಲ್ಲಿ ಹೇಗೆ ಅಂತಂದ್ರೆ, ನಾವು ಇವತ್ತಿನ ರಾಜಕೀಯದಲ್ಲಿ ಇದನ್ನೆಲ್ಲ ತಿಳಿದುಕೊಳ್ಬಹುದು. ನಾವು ಯಾರನ್ನು ನಮ್ಮ ಯಾವುದೋ ಒಂದು ಕ ನಿರ್ದಿಷ್ಟ ಕಾರಣಗಳಿಗಾಗಿ ಒಂದು ಪಕ್ಷ ಇನ್ನೊಂದು ಪಕ್ಷವನ್ನ ಅಷ್ಟೊಂದು ಹಾರ್ದಿಕವಾಗಿ ಸ್ವೀಕರಿಸುವುದಿಲ್ಲ ಅನ್ನುವಂತಹ ಸ್ಥಿತಿಗತಿಗಳು ಇದ್ರೂ ಕೂಡ, ಇನ್ನೊಂದು ಯಾವುದೋ ಬೇಕಾಗುವಿಕೆಗಾಗಿ ಇನ್ನೊಂದು ಪಕ್ಷವನ್ನ ನಿಯಂತ್ರಿಸಲಿಕ್ಕಾಗಿ ಅದೇ ಸಂದರ್ಭದಲ್ಲಿ ಏನ್ ಮಾಡ್ತವೆ, ತಮ್ಮ ತಮ್ಮಲ್ಲಿಯೇ ಒಂದು ಹೊಂದಾಣಿಕೆಯನ್ನ ಮಾಡ್ಕೊಳ್ತವೆ. ಈಗ ಉದಾಹರಣೆಗೆ ನಾವು ಭಾರತದಲ್ಲೂ ಕೊಡಬಹುದು ಇಂತಹದ್ದನ್ನ, ಎಲ್ಲ ದೇಶಗಳಲ್ಲಿಯೂ ಎಲ್ಲ ದೇಶಗಳ ಸಂದರ್ಭದಲ್ಲೂ ಆ ಬಹುಮತಕ್ಕೆ ಬೇಕಾದಂತಹ ಒಂದು ಆ ಒಂದು ಶಕ್ತಿ ಇರದೆ ಹೋದಾಗ ಆ ಒಂದು ರೀತಿಯ ಒಂದು ಕೌಲು ಯಾವುದು ಅಂದರೆ ಸ್ಲೀಪಿಂಗ್ ವಿತ್ the enemy. ನಾವು ನಮ್ಮ ವೈರಿಗಳೊಂದಿಗೆ ನಮ್ಮ ದಿನವನ್ನು ಕಳೆಯಬೇಕಾದಂತಹ ವಿಚಿತ್ರ ಸ್ಥಿತಿ ಒದಗಬಹುದು. ಯಾಕಾಗಿ ಯಾಕಾಗಿ ಬರುತ್ತೆ ಅದು? ಆ ವೈರಿಗೂ ಕೂಡ ನಮ್ಮಿಂದ ಒಳ್ಳೇದಾಗಬೇಕಾಗತ್ತೆ, ನಮಗೂ ಕೂಡ ವೈರಿಯಿಂದಲೇ ಒಳ್ಳೇದಾಗಬೇಕಾಗತ್ತೆ. ಯಾಕೆಂದ್ರೆ ವೈರಿಯನ್ನು ಮೀರಿದ ದೊಡ್ಡ ವೈರಿಯನ್ನ ನಿಯಂತ್ರಿಸಬೇಕಾದಂತಹ ಒಂದು ಆ ಒಂದು ಸ್ಥಿತಿ ಅನಿವಾರ್ಯವಾಗಿ ನಮ್ಮ ಎದುರಿಗೆ ಬಂದು ನಿಂತಿದ್ದರಿಂದಾಗಿ ಈ ಒಂದು ಹೊಂದಾಣಿಕೆಯನ್ನು ಮಾಡಿಕೊಳ್ಳುವಂತಹ ಒಂದು ಅನುಕೂಲ ಬರುತ್ತೆ. ಹಾಗಾಗಿ ವೈರಿಗಳಿಂದಲೇ, ಅಸೂಯೆ ಪಡುವವರಿಂದಲೇ, ನಿಮ್ಮ ವಿರುದ್ಧ ಹಗೆತನವನ್ನು ಸಾಧಿಸುವವರಿಂದಲೇ, ನಿಮ್ಮ ವಿರುದ್ಧ ಕತ್ತಿಯನ್ನು ಮಸೆಯುವವರಿಂದಲೇ ಈ ಒಂದು ಕೇತುವಿನ ಒಂದು ಅನುಗ್ರಹದ ಕಾರಣಕ್ಕಾಗಿ ಅನೇಕ ರೀತಿಯ ಒಳಿತುಗಳು ಸಿಗೋದಕ್ಕೆ ಅಥವಾ ಒಳಿತಿನ ದಾರಿಯನ್ನು ತೋರಿಸೋದಕ್ಕೆ, ಆ ದಾರಿಯಲ್ಲಿ ಹೋಗೋದರ ಮೂಲಕ ಯಾವುದೋ ಒಂದು ಯಶಸ್ಸನ್ನು ಪಡೆಯುವುದಕ್ಕೆ ಇದು ಅವಕಾಶ ಮಾಡಿಕೊಡುತ್ತೆ. ಆದರೆ ಕೇತು ಈ ರೀತಿಯ ಅವಕಾಶಗಳನ್ನು ಮಾಡಿಕೊಡ್ತಾನೆ ಅಂತ ಹೇಳಿ ಈ ಒಂದು ರಾಹು ಅದೇ ಅವಕಾಶಗಳನ್ನ ಮಾಡಿಕೊಡುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಮೀನರಾಶಿಯವರಿಗೆ ಅನೇಕ ರೀತಿಯ ನಷ್ಟಗಳನ್ನ ತರುವಂತಹ ಒಂದು ಸಂದರ್ಭ ಬಂದ್ಬಿಡ್ಬೋದು. ಈಗ ಏನಾಗುತ್ತೆ, ಕೆಲವು ಸಲ ರಾಜಕೀಯ ಸಂದರ್ಭದಲ್ಲೇ ನೋಡಿ, ಒಂದು ಬೈ ಎಲೆಕ್ಷನ್ನಲ್ಲಿ ಒಬ್ಬ ಗೆಲ್ತಾನೆ ಅನ್ನುವಂಥದ್ದನ್ನ ಖಡಾಖಂಡಿತವಾಗಿ ತಿಳಿದುಕೊಂಡು ಮಂತ್ರಿ ಸ್ಥಾನವನ್ನು ಅವನಿಗೆ ಕೊಟ್ಟಿರ್ತಾರೆ. ಆದರೆ ಆರು ತಿಂಗಳುಗಳೊಳಗೆ, ಭಾರತದಂತಹ ದೇಶದಲ್ಲಿ ಏನು ಅಂದ್ರೆ ಆರು ತಿಂಗಳುಗಳೊಳಗೆ ಎಲೆಕ್ಷನ್ ಅನ್ನ ಡೈರೆಕ್ಟ್ ಆದ ಎಲೆಕ್ಷನ್ ಅನ್ನ ಗೆಲ್ಲಬೇಕಾಗತ್ತೆ. ಅಥವಾ ಯಾವುದೋ ಒಂದು ಇದ್ದಿದ್ದಲ್ಲಿ ರಾಜ್ಯಸಭಾ ಮೆಂಬರ್ ಆಗ್ಬೇಕೋ ಅಥವಾ ವಿಧಾನ ಪರಿಷತ್ ಮೆಂಬರ್ ಆಗ್ಬೇಕೋ ಇಂಥ ಇಂಥದ್ದೆಲ್ಲ ಇರುತ್ತೆ. ಅಂಥದ್ದಾದ್ಮೇಲೆ ಅದು ಓಕೆ, ಆ ಒಂದು ಆರು ತಿಂಗಳ ಒಳಗೆ ಅದಾದಾಗ ಅದು ಓಕೆ ಇರುತ್ತೆ. ಆದ್ರೆ ಒಮ್ಮೊಮ್ಮೆ ಏನಾಗುತ್ತೆ, ಎಲ್ಲ ನಮ್ಮ ಲೆಕ್ಕಾಚಾರಗಳು ಯಾವುದೋ ಒಂದು ರೀತಿಯ ಅನಿಷ್ಟವಾದಂತಹ ಘಟನೆ ಸಾಮಾಜಿಕವಾಗಿ ನಡೆದು ಯಾರು ಮಂತ್ರಿಯಾಗುವುದರ ಮೂಲಕವಾಗಿ ಮುಂದಿನ ಎಲೆಕ್ಷನ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ ಅಥವಾ ಯಾವುದೋ ಒಂದು ವಿಧಾನ ಪರಿಷತ್ತಿನ ರಾಜ್ಯಸಭಾದ ಮೆಂಬರ್ ಆಗ್ತಾರೆ ಅನ್ನುವಂಥದ್ದು ಅವನು ಮಿನಿಸ್ಟರ್ ಆಗುವಾಗ ಅಥವಾ ಅವಳು ಮಿನಿಸ್ಟರ್ ಆಗುವಾಗ ಖಡಾಖಂಡಿತವಾದಂತಹ ವಿಷಯ ಆಗಿತ್ತು. ಅದು ಆರು ತಿಂಗಳ ಮುಗಿಯುವ ಹೊತ್ತಿಗೆ ವಿರುದ್ಧ ದೆಸೆಯ ಪರಿಣಾಮವನ್ನ ಕೊಟ್ಟು ಬಿಡುವಂತಹ ಒಂದು ವಿಲಕ್ಷಣ ಸ್ಥಿತಿ ನಿರ್ಮಾಣ ಆಗ್ಬಿಡ್ಬೋದು. ಅಂತಹದ್ದನ್ನ ಎದುರಿಸೋದಕ್ಕೆ ಇದು ಮೀನರಾಶಿಯವರಿಗೆ ಏನ್ ಮಾಡುತ್ತೆ, ರಾಹು ಕಾರಣವನ್ನ ಮಾಡಿಕೊಡುವಂತಹ ದುಷ್ಟತನವನ್ನ ತೋರಿಸ್ತಾ ಇರ್ತಾನೆ. ಹಾಗಾಗಿ ತನ್ನ ಆಂತರ್ಯದಲ್ಲಿ ಕೇವಲ ವಿಷವನ್ನೇ ಇಟ್ಟುಕೊಂಡಂತಹ ರಾಹು ಮೀನರಾಶಿಯವರಿಗೆ ಈ ಒಂದೂವರೆ ವರ್ಷಗಳ ಕಾಲ, ಈಗ ಜೊತೆಗೆ ಆ ಇದೇ ಮೀನರಾಶಿಯವರಿಗೆ ಇನ್ನೂ ಐದು ವರ್ಷಗಳ ದೀರ್ಘಕಾಲದ ಶನಿ ಕಾಟ ಕೂಡ ನಡೀತಾ ಇದೆ. ಇವರ ಸುಖಕ್ಕೆ ಕಾರಣನಾಗಬೇಕಾದಂತಹ ಮಕ್ಕಳ ಸಂದರ್ಭದಲ್ಲಿ ಅದೇ ರೀತಿಯಲ್ಲಿ ವಿಸ್ತೃತವಾದಂತಹ ಸ್ಟಡೀಸ್ ಅನ್ನ ಮಾಡಬೇಕು, ಅಡ್ವಾನ್ಸ್ಡ್ ಸ್ಟಡೀಸ್ ಅನ್ನ ಮಾಡಬೇಕು ಅಂತ ನಿರೀಕ್ಷೆ ಇಟ್ಕೊಂಡಂತಹ ಸಂದರ್ಭದಲ್ಲಿ ಚಂದ್ರನ ಮೂಲಕವಾಗಿ ಮೀನರಾಶಿಯವರಿಗೆ ಸಿದ್ಧಿ ಸಿಗಬೇಕು. ಆದ್ರೆ ಆ ಚಂದ್ರ ಸಾಡೆ ಸಾತಿಯ ಪಾರ್ಟ್ನರ್ ಆಗಿರೋದ್ರಿಂದ ಮನಸ್ಸಿನ ಒಂದು ಆ ಮೂಲೆಯಲ್ಲಿ ಯಾವುದೋ ಒಂದು ರೀತಿಯ ಭಯವನ್ನು ಹುಟ್ಟಿಸೋದ್ರಿಂದ ಆ ಒಂದು ಸ್ಟಡೀಸಲ್ಲೂ ಕೂಡ ನಾವು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಅಸಾಧ್ಯವಾದಂತಹ ಸ್ಥಿತಿಯನ್ನ ಈ ಒಂದು ಏಳೂವರೆ ವರ್ಷಗಳ ಶನಿ ಕಾಟ ಏನೀಗ ಬಾಕಿ ಉಳ್ಕೊಂಡಿದೆ ಐದು ವರ್ಷದ ಕಾಲ ಕಾಲದ್ದು, ಅದು ಆ ಈ ಮೀನರಾಶಿಯವರನ್ನ ಕಾಡುವಂತಹ ಸ್ಥಿತಿ ಇರುತ್ತೆ. ಇಂತಹ ಕಾ ಕಾಡುವಿಕೆ ಆದಾಗ ಏನಾಗುತ್ತೆ, ನಾವು ಯಾವುದನ್ನ ನಿರೀಕ್ಷೆಯನ್ನು ಇಟ್ಟುಕೊಂಡು ಹೋಗ್ತೇವೋ ಆ ಕೆಲಸದಲ್ಲಿ ನಷ್ಟವನ್ನು ಉಂಟು ಮಾಡುವಂಥದ್ದು. ಓದಿಗಾಗಿ ಹೋದಾಗ ಓದಿಗಾಗಿ ಬೇಕಾದಂತಹ ಯಶಸ್ಸಿಗೆ ಬೇಕಾದಂತಹ ಮಾರ್ಕ್ಸ್ಗಳನ್ನು ಪಡೀಲಿಕ್ಕಾಗದೆ ಹೋಗ್ಬೋದು. ಅಥವಾ ಯಾವುದೋ ವಿದೇಶದಲ್ಲಿ ನೆಲೆಯನ್ನು ನಾವು ಊಹಿಸಿಕೊಂಡು ಅಲ್ಲಿ ಇಂಥದ್ದೊಂದು ಆಗಬಹುದು, ಇಂಥ ವೀಸಾದರ ಮೂಲ ವೀಸಾ ಮೂಲಕವಾಗಿ ನಾವು ಅಲ್ಲಿ ಹೋಗಿ ಏನನ್ನೋ ಒಂದು ಸಾಧಿಸಬಹುದು ಅಂತಾದರೆ ಅವತ್ತಿನ ರಾಜಕೀಯ ಸ್ಥಿತ್ಯಂತರಗಳು ಅಥವಾ ಸಾಮಾಜಿಕವಾದ ಪರಿಸ್ಥಿತಿಗಳು, ಯಾಕೆಂದ್ರೆ ಇಂಟರ್ನ್ಯಾಷನಲ್ ವಿಚಾರಗಳು ಹೇಗಿರ್ತವೆ ಅಂತಂದ್ರೆ ಇವತ್ತು ಒಂದು ದೇಶದ ಯಾವುದೋ ದೇ ಎರಡು ದೇಶಗಳ ಯುದ್ಧ ಏನ್ ಮಾಡ್ಬಿಡತ್ತೆ, ಇನ್ನೊಂದು ದೇಶದ ಶಾಂತಿಯನ್ನ ಹಾಳು ಮಾಡಿಬಿಡ್ಬೋದಾದಂಥ ಸ್ಥಿತಿ ಇರುತ್ತೆ. ಇವತ್ತು ಉಕ್ರೇನ್ನಲ್ಲಿ ಆ ಯುದ್ಧ ಆಯಿತು ಅಂತಾದ್ರೆ ಹಾವೇರಿಯಿಂದ ಹೋದಂತಹ ಉನ್ನತ ಶಿಕ್ಷಣಕ್ಕಾಗಿ ಹೋದಂತಹ ಹಾವೇರಿಯ ಹುಡುಗ ಅಲ್ಲಿನ ಕ್ಷಿಪಣಿಯ ದಾಳಿಯ ಸಂದರ್ಭದಲ್ಲಿ ಅವನ ಮೇಲೆ ನಡೆದಂತಹ ಕ್ಷಿಪಣಿ ದಾಳಿ ಅಲ್ಲದೆ ಹೋದ್ರು ಆ ಕ್ಷಿಪಣಿ ದಾಳಿ ಆದಾಗ ಅವನು ಅಲ್ಲಿ ಆ ಬಲಿಪಶುವಾಗಿ ಏನಾಗ್ತಾನೆ, ತನ್ನ ಪ್ರಾಣವನ್ನ ಕಳ್ಕೊಳ್ಳುವಂತಹ ಸ್ಥಿತಿಯನ್ನ ನಾವು ಪೇಪರ್ನಲ್ಲಿ ಮೀಡಿಯಾಗಳಲ್ಲಿ ಓದಿದ್ದೇವೆ. ಎಂತಹ ನೋವಿನ ಸಂಗತಿ ಇದು. ಹಾಗಾಗಿ ಇದು ಏನು ಅಂತಂದ್ರೆ, ಎಲ್ಲೋ ಒಂದು ಕಡೆ ಯುದ್ಧ ಆಗಿದೆ ಅಂತಂದ್ರೆ ಇದು ನಮ್ಮ ದೇಶದಲ್ಲಿ ನಡೆಯುವಂತಹ ಯುದ್ಧ ಅಲ್ಲ, ನಾವು ಶಾಂತಿಯಿಂದ ಇರಬಹುದು ಅನ್ನುವಂತಹದ್ದನ್ನ ನಾವು ಗ್ರಹಿಸ್ಕೊಂಡು ಹೋದ್ರೆ ಅದು ನಮ್ಮ ತಪ್ಪು ಕಲ್ಪನೆ ಆಗ್ತದೆ. ಯಾಕೆಂದ್ರೆ ಈಗ ಇವತ್ತು ಗ್ಲೋಬಲೈಸೇಷನ್ ಸಂದರ್ಭದಲ್ಲಿ ಎಲ್ಲ ದೇಶಗಳು ಒಂದನ್ನೊಂದು ಒಂದನ್ನೊಂದು ಯಾವುದೋ ಒಂದು ಕೊಂಡಿಯಿಂದ ಬಂಧಿಸಿಕೊಂಡಂತಹ ಸಂದರ್ಭ ಇರುತ್ತೆ. ಹಾಗಾಗಿ ನಮಗೆ ತಿಳಿದಿರದಂತಹ ರೂಪದಲ್ಲಿ ಯಾವುದೋ ಒಂದು ಶಾಪ ನಮ್ಮನ್ನ ಏನ್ ಮಾಡುತ್ತೆ, ಬೆನ್ನತ್ತಿ ಬಂದ್ಬಿಡುತ್ತೆ. ಇಲ್ಲಿ ಶಾಪ ಅಂದ್ರೆ ಶಾಪ ಅನ್ನೋದಾಗಿ ಗ್ರಹಿಸಬಾರ್ದು, ತೊಂದರೆಗಳು ಅನ್ನುವಂಥದ್ದನ್ನ ಗ್ರಹಿಸ್ಕೊಳ್ಬೇಕು. ಹಾಗಾದ್ರೆ ಗುರು ದ ಗುರುವನ್ನ ಕಾಪಾಡುವಂತಹ, ಗುರುವಿನ ಒಂದು ಅಧಿಪತ್ಯದಲ್ಲಿ ಬರುವಂತಹ ಈ ಮೀನರಾಶಿಯನ್ನ ಕಾಪಾಡುವಂಥವ್ರು ಹಾಗಾದ್ರೆ ಯಾರೂ ಇಲ್ಲವೇ ಅಂತ ಕೇಳಿದ್ರೆ ಒಂದೇ ಒಂದು ಇಲ್ಲಿ ಕಾಪಾಡಬಹುದಾದಂಥವನು ಮಂಗಳ ಇರ್ತಾನೆ. ಮಂಗಳ ಅವನು ಸಂಪೂರ್ಣವಾದಂತಹ ಆ ತೇಜಸ್ಸು ಮತ್ತು ಓಜಸ್ಸು ಇದ್ದಲ್ಲಿ, ಮೂಲ ಜಾತಕದಲ್ಲಿ ಇದ್ದಲ್ಲಿ ಈ ಮೀನರಾಶಿಯವರಿಗೆ ಏನ್ ಮಾಡ್ತಾನೆ ಅಂತಂದ್ರೆ ಅವನು ಪರಮ ಸಮೃದ್ಧಿಯಿಂದ ಬೇಕಾ ಪರಮ ಸಮೃದ್ಧಿಗೆ ಬೇಕಾದಂತಹ ಭಾಗ್ಯವನ್ನ ಒದಗಿಸೋದಕ್ಕೆ ತನ್ನ ಶಕ್ತಿಯನ್ನ ಪಡ್ಕೊಂಡಿರ್ತಾನೆ. ಹಾಗಾಗಿ ಸುಬ್ರಹ್ಮಣ್ಯನನ್ನ ಹೆಚ್ಚು ಆರಾಧಿಸುವಂತಹ, ಮಾರುತಿಯನ್ನ ಆರಾಧಿಸುವಂತಹ, ಅಥವಾ ಇದೇ ಏನು ಶನೈಶ್ಚರನ ಬಗೆಗಾಗಿನ ಕೆಲವು ವಿಚಾರಗಳ ಆ ಒಂದು ನಾವು ಇವತ್ತೇನು ಹೇಳ್ತೇವೆ, ಹನುಮಾನ್ ಚಾಲೀಸ್ ಅಂತ ಹೇಳ್ತೇವೆ, ಅಥವಾ ಶನೈಶ್ಚರನ ಬಗೆಗಾಗಿನ ಶನಿ ಕವಚ ಅನ್ನುವಂಥದ್ದನ್ನು ಹೇಳ್ತೇವೆ. ಇಂಥದ್ದನ್ನೆಲ್ಲ ಓದಿ ಅಷ್ಟೇ ಅಲ್ಲ, ರಾಹು ಪೀಡಾ ನಿವಾರಣಾ ಸ್ತೋತ್ರ, ರಾಹು ಪೀಡಾ ನಿವಾರಣಾ ಸ್ತೋತ್ರ ಒಂದು ಸ್ತೋತ್ರವನ್ನು ಹೇಳೋದಕ್ಕೆ ಕೇವಲ ಎಂಟು ಸೆಕೆಂಡುಗಳು ಬೇಕಾಗಿಲ್ಲ. ಇಂತಹದ್ದನ್ನ ಒಂದು ಇಪ್ಪತ್ತೇಳು ಬಾರಿ ಓದುವಂಥದ್ದನ್ನ ಮಾಡಿ ಅದು ಏನ್ ಮಾಡುತ್ತೆ, ರಾಹು ಕೊಡಬಹುದಾದಂತಹ ಪರಮ ಆ ದುಷ್ಟತನದ ಪೀಡೆಯನ್ನ ನಿವಾರಿಸೋದಕ್ಕೆ ತನ್ನದೇ ಆದಂತಹ, ಯಾಕೆಂದ್ರೆ ಈ ಮಂತ್ರಗಳು ಮಾಡುವಂತಹದ್ದೇನು, ಹಾಗೆ ನೋಡಿದ್ರೆ ಮಂತ್ರಗಳ ಮೂಲಕವಾಗಿ ಮಾವಿನಕಾಯಿ ಉದುರುತ್ತೆ ಅನ್ನುವಂಥದ್ದು ನಾವು ಊಹಿಸಿದ್ರೆ ಅದು ಹಾಸ್ಯಾಸ್ಪದ ವಿಷಯ. ಮಂತ್ರಕ್ಕೆ ಮಾವಿನಕಾಯಿ ಉದುರೋದಿಲ್ಲ. ಆದರೆ ಉದುರಬೇಕಾದ ರೀತಿಯಲ್ಲಿ ನಮ್ಮ ವೈಬ್ರೇಷನ್ ಅನ್ನ, ನಮ್ಮ ಒಂದು ದೇಶಕ್ತಿಯನ್ನ, ನಮ್ಮ ಒಳಗಿನ ಅಂತರಂಗದ ಒಂದು ನಂಬಿಕೆಯನ್ನ ನಾವು ಆ ಯಾವುದೇ ರೀತಿಯ ತೊಳಲಾಟಗಳಿಗೂ ಅದು ಸಿಲುಕದು ಅನ್ನುವಂತಹ ಆತ್ಮಸ್ಥೈರ್ಯದೊಂದಿಗೆ ಎಲ್ಲ ಸ್ಥೈರ್ಯಗಳು ಕೂಡ ಒಂದು ನೆಲೆಯನ್ನು ಮೀರಿದಾಗ ಅದೇನಾಗತ್ತೆ, ಓವರ್ ಕಾನ್ಫಿಡೆನ್ಸ್ ಆಗತ್ತೆ. ಆದರೆ ಆ ಒಂದು ಕಾನ್ಸಂಟ್ರೇಷನ್, ಸೂಕ್ತವಾದ ಕಾನ್ಸಂಟ್ರೇಷನ್, ಸೂಕ್ತವಾದ ಆ ದಾರ್ಢ್ಯತೆಯ ನಂಬಿಕೆ, ಇವೆಲ್ಲವೂ ಏನ್ ಮಾಡುತ್ತೆ, ವಿನಯ, ಇವೆಲ್ಲವೂ ಹೆರವರ ಬೆಂಬಲವನ್ನ ತಂತಾನೆಯೇ, ಅಂದ್ರೆ ಬೆಂಬಲಕ್ಕಾಗಿ ನೀನು ನನ್ನನ್ನು ಬೆಂಬಲಿಸಬೇಕು ಅಂತ ನಾವು ಕೇಳ್ಕೊಳ್ಬೇಕಾಗಿಲ್ಲ. ಆದರೆ ನಮ್ಮ ಆ ಒಂದು ನಡವಳಿಕೆ ಏನಿರುತ್ತೆ ಅದೇ ಬೇರೆಯವರಿಗೆ ಏನಾಗಿರುತ್ತೆ, ಬಹಳ ಹಿತದ ಸಂಗತಿಯಾಗಿ ನಮ್ಮನ್ನೇನೋ ಸಹಕರಿಸಬೇಕು ಅನ್ನುವಂಥ ರೀತಿಯಲ್ಲಿ ಪವಾಡ ಸದೃಶವಾದಂಥ ರೀತಿಯಲ್ಲಿ ಒಂದು ಶಕ್ತಿಯಾಗಿ ನಮಗೆ ಬಂದು ಬಿಡಬಹುದು. ಇಂತಹ ವಿಚಾರವನ್ನ ಸೂರ್ಯ ಪ್ರಧಾನವಾಗಿ ಮೀನರಾಶಿಯವರಿಗೆ ಒದಗಿಸೋದಕ್ಕೆ ಅವಕಾಶವನ್ನು ಪಡ್ಕೊಂಡಿರ್ತಾನೆ. ಹಾಗಾಗಿ ಮೂಲ ಜಾತಕದಲ್ಲಿ ಎಲ್ಲಿ ಸೂರ್ಯನಿಗೆ ಶಕ್ತಿ ಇದೆಯೋ ಇಂತಹ ಒಂದು ಆ ಕೆಟ್ಟದ್ದನ್ನೇ ಮಾಡಬಹುದಾದಂತಹ ರಾಹುವಿನ ಆ ಹೀನ ಕೃತ್ಯಗಳಲ್ಲಿ ಅಥವಾ ಕೆಟ್ಟದ್ದನ್ನೇ ಮಾಡಬಹುದಾದಂತಹ ಒಂದು ಶನಿಕಾಟದ ಸಂದರ್ಭಗಳಲ್ಲಿ ಒಬ್ಬ ಬೆಳಗುವ ಸೂರ್ಯ ಸೂರ್ಯ ಮೇಲೆತ್ತಬಲ್ಲ. ಯಾವ ರೀತಿಯಲ್ಲಿ ಮೇಲೆತ್ತಬಲ್ಲ ಅಂದ್ರೆ ಸೂರ್ಯನ ಶಕ್ತಿ ಯಾವತ್ತು ರಾಜಕೀಯದ ಸಂದರ್ಭದಲ್ಲಂತೂ ಬಹಳಷ್ಟು ಬೇಕಾಗುತ್ತೆ. ಅಷ್ಟೇ ಅಲ್ಲ, ಯಾವುದೋ ಒಂದು ಉನ್ನತವಾದ ಸ್ಥಾನಮಾನಗಳನ್ನು ಪಡೆಯೋದಕ್ಕೂ ಕೂಡ ಸೂರ್ಯನ ಸಿದ್ಧಿ ಬೇಕಾಗುತ್ತೆ. ಅಷ್ಟೇ ಅಲ್ಲ, ಮನೆಯ ಹಿರಿಯತ್ವವನ್ನು ಒಪ್ಪಿಕೊಂಡು ಇಡೀ ಮನೆಯ ಚೌಕಟ್ಟನ್ನು ಸಂಪೂರ್ಣವಾದಂತಹ ಒಂದು ಶಿಸ್ತಿಗೆ ಒಳಪಡಿಸಿ ಮನೆತನದ ಲೆಗಸಿಯನ್ನು, ಅಂದ್ರೆ ಆ ಮನೆತನದ ಒಂದು ಆ ಪೂರ್ವಜರ ಒಂದು ಏನು ಆ ಒಂದು ಘನಸ್ಥಿತಿ ಏನಿದೆಯಲ್ಲ ಅದನ್ನ ಕಾಪಾಡಿಕೊಂಡು ಹೋಗುವಂತಹ ಒಂದು ಶಕ್ತಿಯನ್ನು ಕೂಡ ಸೂರ್ಯನ ಬೆಂಬಲದೊಂದಿಗೆ ಒಬ್ಬರು ಪಡೆಯಬಹುದಾಗಿದೆ. ಇವೆಲ್ಲವೂ ಇರೋದ್ರಿಂದ ಸೂರ್ಯನೋ ಮಂಗಳನೋ ನಿಮ್ಮ ಒಂದು ಬೆಂಬಲಕ್ಕೆ, ಅಷ್ಟೇ ಅಲ್ಲ ನಿಮ್ಮ ರಕ್ಷೆಗೆ, ನಿಮ್ಮ ರೆಸ್ಕ್ಯೂಗೆ ಬರಲಿ. ಶನೈಶ್ಚರನ ಕಾಟದಿಂದ ಮತ್ತು ರಾಹುವಿನ ದುಷ್ಟ ಹಿಡಿತದಿಂದ ನಿಮ್ಮನ್ನು ದೂರ ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ಒಳ್ಳೆಯದಕ್ಕಾಗಿ ಆಶಿಸ್ತಾ ಇದ್ದೇನೆ. ನಮಸ್ಕಾರ.